Beautiful birds, welcome to my channel Spiritual Bird Tarot. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಗೆ ಏನಾದರೂ ಪರ್ಸನಲ್ reading ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. And thank you so much ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you thank you so much. And ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡಿ. ಓಕೆ, ಎನರ್ಜಿ ಎಕ್ಸ್ಚೇಂಜ್ ತುಂಬ ಒಳ್ಳೆಯದು. ಓಕೆ, ಸೊ ಇವತ್ತು ನಾನು yes or no reading ಮಾಡ್ತಾ ಇದ್ದೀನಿ. ಸೊ ನಿಮ್ಮಲ್ಲಿ ಏನಾದರೂ ಕ್ವಶನ್ಸ್ ಇದೆ ಅದನ್ನ ಮನಸ್ಸೊಳಗೆ ಕೇಳಿ ಆ್ಯಂಡ್ ನಾನು ಕಾರ್ಡನ್ನು ತೆಗಿತೀನಿ. ಓಕೆ, ಸೊ let's see, ನೋಡೋಣ ಎಸ್ ಆರ್ ನೋ. ಸೊ ನಾನಿಲ್ಲಿ ಮೂರು ಕಾರ್ಡನ್ನು ಪುಲ್ ಮಾಡ್ತಾ ಇದ್ದೀನಿ, ಅಂತಂದರೆ ತ್ರೀ ಪ್ರ ಪೈಲ್ ಮಾಡ್ತಾ ಇದ್ದೀನಿ. Okay, thank you so much. Pile number one. Okay, ಇದು pile number one. Okay, this is pile number one. So let's see pile number two. This is pile number two. And the final one is pile number three. Okay, so ನಿಮ್ಮ ಮುಂದೆ ಮೂರು ಪೈಲ್ ಇದೆ. ಮೂರಲ್ಲಿ ಯಾವುದಾದ್ರು ಒಂದನ್ನು ಚೂಸ್ ಮಾಡ್ಬೋದು. ಪೈಲ್ ನಂಬರ್ ಒನ್ನಲ್ಲಿದೆ ಇದು ಪೆಂಡುಲಮ್, ಪೈಲ್ ನಂಬರ್ ಟೂ ಅಲ್ಲಿದೆ ಅಮೆಥಿಸ್ಟ್, ಪೈಲ್ ನಂಬರ್ ತ್ರೀಯಲ್ಲಿದೆ black obsidian. Okay, so yes, close your eyes, take a deep breath. So ಯಾವ ಕಾರ್ಡ್ ನಿಮ್ಮನ್ನು ಕರಿತಾ ಇದೆ ನೋಡಿ, ಅದನ್ನು ನೀವು ಚೂಸ್ ಮಾಡ್ಬೋದು. Okay, so pile number one, pile number two, pile number three. ಸಿಗೋಣ ನಿಮ್ಮ ರೀಡಿಂಗಲ್ಲಿ. Pile number one, let's see ನಿಮ್ಮ ಕ್ವಶನಿಗೆ ಆನ್ಸರ್ ಏನು ಅಂತ. Okay, so thank you pile number one. So ನಿಮ್ಮ ಕ್ವಶನಿಗೆ answer is fifty fifty. Okay, maybe card ಬಂದಿದೆ ನಿಮಗೆ ಇಲ್ಲಿ, because ನನಗೆ ಜಸ್ಟಿಸ್ ವೈಬ್ ಮೇ ಬಿ ಕಾರ್ಡನ್ನು ಕೊಡ್ತಾ ಇದೆ. ಫಿಫ್ಟಿ ಫಿಫ್ಟಿ. ಓಕೆ, ನೀವು ಸರಿಯಾದ ಡಿಸಿಷನ್, ಸರಿಯಾದ ನಿರ್ಧಾರನ ತಗೊಂಡ್ರೆ it will be a yes. But ಇದು ನಿಮ್ಮ ಕರ್ಮದ ಬಗ್ಗೆ ತಿಳಿಸ್ತಾ ಇದೆ pile number one. Okay, so fifty fifty, it's a maybe card. So let's see ಏಂಜಲಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. Pile number one, because energy ನನಗೆ ಇಲ್ಲಿ ಯಾವ ಥರ ಫೀಲ್ ಆಗ್ತಾ ಇದೆ. Okay, so let's see pile number one.
Help helpful people. So pile number one, so ಏನಾದರೂ ಹೆಲ್ಪ್ ತೊಗೊಳ್ಬೇಕು ಅಂತ ಇದ್ದರೆ ನೀವು ಏನೋ ಜನರಲಿ ನೀವು ಹೆಲ್ಪನ್ನು ತೊಗೊಳ್ಬಹುದು. ಇಲ್ಲ ಅಂದರೆ ನಿಮ್ಮ ಏಂಜಲ್ಸಲ್ಲಿ ಹೇಳಿ. ಓಕೆ, ಅದು ಇಲ್ಲ ಅಂತಂದರೆ ನಿಮ್ಮ ಲೈಫಲ್ಲಿ ಹೆಲ್ಪ್ಫುಲ್ ಪೀಪಲ್ ಬರ್ತಾ ಇದ್ದಾರೆ. ಸೊ ಆದಷ್ಟು ಪಾಸಿಟಿವ್ ಆಗಿರಿ. ಓಕೆ, ಆ್ಯಂಡ್ ಯಾರಾದರೂ ಹೆಲ್ತ್ ಬಗ್ಗೆ ಇಲ್ಲಿ ಕೇಳಿದ್ದೀರಾ ಅಂತಂದರೆ ಏನೋ ರಿಕವರಿ ಆಗುತ್ತೆ, ರಿಕವರಿ ಆಗುತ್ತೆ. ಬಟ್ ಬಿ ಪೇಷನ್ಸ್, ಪೇಷನ್ಸಿಂದ ಇರೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ಸ್ವಲ್ಪ ಡಿಸಿಪ್ಲಿನ್ ಎನರ್ಜಿನ ತೊಗೊಂಡು ಬರೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Because justice card ಕೂಡ ಅದನ್ನೇ ಕೇಳುತ್ತೆ, ಏನೋ ಟ್ರುತ್ತನ್ನು ಕೇಳುತ್ತೆ, ಸತ್ಯನ ಹೇಳುವಂಥದ್ದು. ಡಿಸಿಪ್ಲಿನ್, ಲೈಫಲ್ಲಿ ಆದಷ್ಟು ಡಿಸಿಪ್ಲಿನ್ನ ತೊಗೊಂಡು ಬನ್ನಿ. Pile number one. Okay, so pile number one ನಿಮ್ಮ ಕ್ವಶನ್ಗೆ answer is maybe. Okay, and so ಈ ಮೇ ಬಿ ಆಗಿರೋದಕ್ಕೆ ಕಾರಣ ಏನೋ ಬೇರೆಯವ್ರು ನಿಮಗೆ ಹೆಲ್ಪ್ ಮಾಡ್ಬೋದು. ನಿಮ್ಮ ತುಂಬಾ ನೀವು ರೈಟ್ ನಾವು ತುಂಬ ಕನ್ಫ್ಯೂಸ್ಡ್ ಆಗಿದ್ದೀರಾ, ನಿರ್ಧಾರ ತೊ ತೊಗೊಳಕ್ಕಾಗ್ತಾ ಇಲ್ಲ ಅನ್ನೋ ಏನಾದರೂ ಸಿಚುವೇಶನಲ್ಲಿದ್ದರೆ ಹೆಲ್ಪ್ಫುಲ್ ಪೀಪಲ್ ಜನರಿಂದ ಹೆಲ್ಪನ್ನು ನೀವು ತೊಗೊಳ್ಬಹುದು. ಅದು ಆಗ್ತಾ ಇಲ್ಲ ಅಂತಂದರೆ ಏನೋ you can ask your angels. Okay, so ನಿಮ್ಮ ಏಂಜಲ್ಸಲ್ಲಿ ಕೂಡ ನೀವು ಏನೋ ಹೆಲ್ಪನ್ನು ಕೇಳ್ಬೋದು. Okay, pile number two. So ಯಾರು ಅಮೆಥಸ್ನ ಚೂಸ್ ಮಾಡಿದ್ದೀರಾ, ಸೊ let see ನೋಡೋಣ ನಿಮ್ಮ ಕ್ವಶನ್ಗೆ ಆನ್ಸರ್ is S. ನೀವೇನು ಕ್ವಶನ್ ಕೇಳಿದ್ದೀರಾ ನೋಡಿ, ಅದಕ್ಕೆ answer is yes. Okay, so ಬೇರೆ ಏನು ಗೈಡೆನ್ಸ್ ಇದೆ ಅನ್ನೋದನ್ನು ನೋಡೋಣ. Pile number pile number two extra guidance ನೋಡ್ತಾ ಇದ್ದೀನಿ. ಸೊ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಓಕೆ, if you believe, ನಿಮಗೆ ವಿಶ್ವಾಸ ಇದ್ದರೆ ನೀವೇನು ಅಂದ್ಕೊಂಡಿದ್ದೀರಾ ನೋಡಿ ಅದು ನಡಿಬಹುದು. If you believe, ನಿಮಗೆ ವಿಶ್ವಾಸ ಇದ್ದರೆ ಇನ್ the near ಫ್ಯೂಚರಲ್ಲಿ ನಿಮಗೆ ವಿಶ್ವಾಸ ಇದ್ದರೆ ನೀವು ಏನೆಲ್ಲ ಅಂದ್ಕೊಂಡಿದ್ದೀರಾ ನೋಡಿ, ಮದುವೆ ಆಗೋದಿರ್ಬೋದು, ಎನಿ ಕೈಂಡ್ ಆಫ್ ಏನು ಕ್ವಶನ್ಸ್ನ ಕೇಳಿದ್ದೀರಾ ನೋಡಿ, ಅದರ ರಿಗಾರ್ಡಿಂಗ್ ಎಲ್ಲನೂ ಸಾಧ್ಯ ನಿಮಗೆ ವಿಶ್ವಾಸ ಇದ್ದರೆ ಮಾತ್ರ ಇನ್ the near ಫ್ಯೂಚರಲ್ಲಿ. ಓಕೆ, ಸೊ ಆದಷ್ಟು ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಸ್ಟ್ರೆಸ್ಸಿಂದ ಆದಷ್ಟು ಹೊರಗೆ ಬನ್ನಿ. ಓಕೆ, ಸೆಲ್ಫ್ ಟಾಕ್ ಮಾಡುವಂಥದ್ದು, ನಿಮಗೆ ನೀವು ಟಾಕ್ ಮಾಡುವಂಥದ್ದು ಅದನ್ನು ಬಿಟ್ಬಿಡಿ. ಓಕೆ, ನಾನು ಝೀರೋ ಒನ್ ಝೀರೋ ಒನ್ನ ನೋಡಿದೆ, ಏಂಜಲ್ ನಂಬರ್. ಓಕೆ, ಸೊ ಇಲ್ಲಿ ನಿಮಗೇನು ಹೇಳ್ತಾ ಇದ್ದಾರೆ ಅಂತಂದರೆ ನೀವು ಬಿಗಿನಿಂಗ್ನ ಶುರು ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಲೈಕ್ ಏನೋ ನನಗಿಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ ನೀವು ಯಾವುದೋ ವಿಷಯನ ತುಂಬ ಹಿಡಿತದಲ್ಲಿ ಇಟ್ಕೊಂಡಿದ್ದೀರಾ pile number two. So you have to ಅದನ್ನ ಬ್ರೇಕ್ ಮಾಡುವಂಥ ಅವಶ್ಯಕತೆ ಇದೆ. ಆ್ಯಂಡ್ ನಿಮಗೆ ನಿದ್ದೆ ಕೂಡ ರಾತ್ರಿ ಚೆನ್ನಾಗಿ ಬಾರದೇ ಇರಬಹುದು. ಮೇ ಬಿ ನೀವು ಫ್ಯೂಚರ್ ಬಗ್ಗೆ ವರಿ ಮಾಡ್ತಾ ಇರ್ಬೋದು, ಮೇ ಬಿ ನೀವು ಪ್ರೆಸೆಂಟ್ ಬಗ್ಗೆ, ಪ್ರೆಸೆಂಟ್ ಅಲ್ಲ ಪಾಸ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಪಾಸ್ಟ್ ಇಲ್ಲಾಂದರೆ ಫ್ಯೂಚರಲ್ಲಿ ನೀವು ಸ್ಟಕ್ ಆಗಿದ್ದೀರಾ. ಪೈಲ್ ನಂಬರ್ ಟು ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಅದರಿಂದ ಹೊರಗೆ ಬರಬೇಕು ನೀವು. ಅದರಿಂದ ಹೊರಗೆ ಬರಬೇಕು ಅಂತಂದರೆ ರಾತ್ರಿ ಬೆಳಿಗ್ಗೆ ರಾತ್ರಿ ಬೇಗ ಮಲಗಿ ಬೆಳಿಗ್ಗೆ ಬೇಗ ಎದ್ದೇಳಿ. ಓಕೆ, ಸೊ ಅಂತ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ತುಂಬಾ ವರೀಸನ್ನು ನೋಡ್ತಾ ಇದ್ದೀನಿ, ತುಂಬಾ ನೀವು ವರಿ ಮಾಡ್ತಾ ಇದ್ದೀರಾ, ಮೆಂಟಲಿ ಡಿಸ್ಟರ್ಬೆನ್ಸನ್ನು ನೋಡ್ತಾ ಇದ್ದೀನಿ ಪೈಲ್ ನಂಬರ್ ಟು.
Okay, so yes ಅಂತ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. So yes, this is pile number two. ನಿಮ್ಮ ಕ್ವಶನ್ಗೆ answer is yes if you believe, ನಿಮಗೆ ವಿಶ್ವಾಸ ಇದ್ದರೆ. Okay, so pile number three, ಯಾರು ಬ್ಲ್ಯಾಕ್ ಒಬ್ಸಿಡಿಯನ್ನ ಚೂಸ್ ಮಾಡಿದ್ದೀರಾ? ಸೊ let's see ನಿಮ್ಮ ಕ್ವಶನ್ಗೆ ಆನ್ಸರ್ ಏನು ಅಂತ. Okay, so maybe pile number one and pile number three maybe ಎನರ್ಜಿಯಲ್ಲಿದೆ. Okay, so S, ನನಗೆ ಲಿಟ್ರಲಿ ಇಲ್ಲಿ ಮೇ ಬಿ ಎನರ್ಜಿ ಫೀಲ್ ಆಗ್ತಾ ಇದೆ. Pile number two, pile number three. So ನಿಮ್ಮ ಕ್ವಶನಿಗೆ answer is maybe fifty fifty, ಆಗಲೂಬಹುದು ಆಗದೆ ಇರಲೂಬಹುದು. ಪೈಲ್ ನಂಬರ್ ಒನ್ ಅವ್ರಿಗಿತ್ತು ಆಗಬಹುದು, ಆಗಲೇ ಇರ್ಬೋದು, ಬಟ್ ಹೆಲ್ಪನ್ನು ಕೇಳ್ಬೋದು. So let's see pile number ತ್ರೀಗೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. Pile number three, meditation brings answer. So ನಿಮಗೆ ಇಲ್ಲಿ ಸ್ವಲ್ಪ ಪಾಸ್ ಆಗೋದಕ್ಕೆ ಹೇಳ್ತಾ ಇದ್ರೆ, ರೈಟ್ ನಾವು ಯಾವ ಸಿಚುವೇಶನ್ ಏನಿದೆ ನೋಡಿ, ತುಂಬ ಸ್ಟಕ್ ಆಗಿದ್ದೀರಾ ಅಂತ ಹೇಳಿ ನಿಮ್ಗೆ ಏನಾದರೂ ಅನ್ನಿಸ್ತಾ ಇದ್ದರೆ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಪಾಸ್, ನಿಮ್ಮನ್ನು ನೀವು ಇಂಟ್ರೋಸ್ಪೆಕ್ಷನ್ ಮಾಡುವಂತಹ ಅವಶ್ಯಕತೆ ಇದೆ. ನನ್ನ ಸ್ಕ್ರೀನಲ್ಲಿ ಏಂಜಲ್ ನಂಬರ್ ನೋಡಿದೆ one one one. Okay, so yes, ಆದಷ್ಟು ಪಾಸಿಟಿವ್ ಆಗಿರೋದಕ್ಕೆ ಹೇಳ್ತಾ ಇದ್ದರೆ, ಒಂದು ವೇಳೆ ನೀವು ನೆಗೆಟಿವ್ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ಅದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ. ಸೊ ಆದಷ್ಟು ಪಾಸಿಟಿವನ್ನು ಯೋಚನೆ ಮಾಡಿ. ಓಕೆ, ಆ್ಯಂಡ್ ನಿಮ್ಮ ಕ್ವಶನಿಗೆ ಆನ್ಸರ್ ನೀವು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಎಲ್ಲನೂ ಸಿಗುತ್ತೆ. ಸೊ ಮೆಡಿಟೇಷನ್ ಮಾಡಿ, ತುಂಬ ಒಳ್ಳೆಯದು. ನಿಮ್ಮನ್ನು ನೀವು ಇಂಟ್ರೋಸ್ಪೆಕ್ಷನ್ ಮಾಡುವಂಥ ಅವಶ್ಯಕತೆ ಇದೆ. No need to worry, worry ಮಾಡುವಂಥ ಅವಶ್ಯಕತೆ ಇಲ್ಲ. Pile number three. Okay, so yes, ನಿಮಗೆ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಆದಷ್ಟು ಹ್ಯಾಪಿನೆಸ್ನ ಚೂಸ್ ಮಾಡಿ, ನಿಮ್ಮನ್ನು ನೀವು ರೆಸ್ಪೆಕ್ಟ್ ಮಾಡಿ. ಓಕೆ, ಸೊ ನೀವೇನು ಕೆಲಸ ಮಾಡ್ತಾ ಇದ್ದೀರಾ ನೋಡಿ, ಅದಕ್ಕೆ ರೆಸ್ಪೆಕ್ಟನ್ನು ಕೊಡಿ ಅಂತ ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಹ್ಞೂ ಅಂತಂದರೆ ಏನು ಗೊತ್ತಾ, ಟ್ರೂ ಸಕ್ಸಸ್ ಏನಿದೆ ನೋಡಿ, ಅದು ಹಣದಿಂದ ಬರೋದಲ್ಲ, ಅದು ಹ್ಯಾಪಿನೆಸ್ಸಿಂದ ಬರೋದು. And again pile number three, ನಿಮಗೆ ತುಂಬ ಏಂಜಲ್ಸ್ ನಂಬರ್ ತುಂಬ ಜಾಸ್ತಿ ನೋಡೋದಕ್ಕೆ ಸಿಗ್ತಾ ಇರ್ಬೋದು, because ನಾನು ಝೀರೋ ಟು ಝೀರೋ ಟು ವಾಪಸ್ ಏಂಜಲ್ ನಂಬರ್ ನೋಡಿದೆ ಇಲ್ಲಿ. ಬ್ಯಾಲೆನ್ಸ್, ಆದಷ್ಟು ಬ್ಯಾಲೆನ್ಸ್ನ ತೊಗೊಂಡು ಬನ್ನಿ. ಆ್ಯಂಡ್ ಶೂನ್ಯ ಶೂನ್ಯ ನನಗೆ ಯಾವಾಗಲೂ ಮೆಡಿಟೇಷನ್ ಬಗ್ಗೆ ಮಾತಾಡುತ್ತೆ. ಸೊ ಆದಷ್ಟು ಮೆಡಿಟೇಷನ್ ಮಾಡುವಂಥ ಅವಶ್ಯಕತೆ ಇದೆ, ಸ್ಪಿರಿಚುವಲ್ ಆಗುವಂಥ ಅವಶ್ಯಕತೆ ಇದೆ. Pile number three. Okay, so yes, this is reading pile number three. I hope ಇವತ್ತಿನ ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. ಹಾಗೆ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂತ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಹೆಸರು ಕೆಳಗಡೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಟು ಸಬ್ಸ್ಕ್ರೈಬ್ಸ್, ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ಸೊ ಸಿಗೋಣ ಇನ್ನೊಂದೊಳ್ಳೆ ರೀಡಿಂಗ್ ಜೊತೆ. Until then, take care, bye.